ನಮಗೆ ಚಿಂತನೆ ಏನಿಲ್ಲ, ಸಾಕು. ನಮ್ಮ ಮಠದ ಬಗ್ಗೆ ನಾವು ಚಿಂತನೆ ಮಾಡ್ತಾ ಇಲ್ಲ. ನಮಗೆ ಚಿಂತನೆ ಇರೋದು ಯಾರ ಬಗ್ಗೆ ಗೊತ್ತುಂಟಾ? ನಿಮ್ಮ ಮೊಮ್ಮಕ್ಕಳು ಮರಿಮಕ್ಕಳ ಕಾಲಕ್ಕೆ ನೀವು ಸ್ವಾಭಿಮಾನ ಇಟ್ಟುಕೊಂಡು ತಲೆ ಎತ್ತಿ ಬದುಕಬೇಕು. ಯಾಕೆ we are in red zone right ನಾವು. ಕೆಂಪು ವಲಯದಲ್ಲಿ ಇದ್ದೇವೆ ನಾವು. ಸಂಸ್ಕೃತಿಯ ಅಧಪತನ ಆಗ್ತಾ ಇದೆ, ಕೌಟುಂಬಿಕ ಮೌಲ್ಯಗಳನ್ನ ಕಳ್ಕೊಳ್ತಾ ಇದ್ದೇವೆ. ನಮ್ಮ ಮಕ್ಕಳಿಗೆ ನಾವು ಬುದ್ಧಿ ಹೇಳ್ತಕ್ಕಂಥ ಸ್ಥಿತಿಯಲ್ಲಿ ನಾವಿಲ್ಲ. ಹೌದಾ? ಯೋಚನೆ ಮಾಡಿ. ನಿಮ್ಮ ಮಕ್ಕಳಿಗೆ ಗಟ್ಟಿಯಾಗಿ ಹೇಳಿ, ಹರಿಹರಪುರ ಮಠಕ್ಕೆ ಹೋಗಬೇಕು, ಸತ್ಸಂಗ ಇದೆ, ಪೂಜ್ಯ ಕೈಲಾಸಾಶ್ರಮ ಶ್ರೀಗಳು ಬೆಂಗಳೂರಿಂದ ಬರ್ತಾ ಇದ್ದಾರೆ, ಅವ್ರ ಮಾತು ಕೇಳಬೇಕು ಅಂತ ಕರ್ಕೊಂಬರ್ತಕ್ಕಂಥ ಕೆಪಾಸಿಟಿ ಎಷ್ಟು ಜನಗಿದೆ ನಿಮಗೆ? ಇಲ್ಲ. ಒಂದು ಮಾತು ಹೇಳ್ಬೋದು, ಕರ್ಕೊಂಬರೋ ಕೆಪಾಸಿಟಿ 50%ವರೆಗೂ ಇಲ್ಲ. ತಿಳ್ಕೊಳ್ಳಿ, ಇಂಥ ಪರಿಸ್ಥಿತಿಗೆ ನಾವು ಬಂದಿದ್ದೇವೆ ಇವತ್ತು. ನಾವೇ ಹೀಗಿರಬೇಕಾದ್ರೆ ನಮ್ಮ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳ ಕಾಲಕ್ಕೆ ಬಂದಾಗ ಏನಾಗತ್ತೆ ನಮ್ಮ ಗತಿ? ಯೋಚನೆ ಮಾಡಿದ್ದೇವಾ? ಆ ಜಾತಿ ಮತ ಇದೆಲ್ಲ ಇಟ್ಟುಕೊಂಡು ಎಲ್ಲ ಕಂದಕಗಳನ್ನ ಸೃಷ್ಟಿ ಮಾಡಿಕೊಂಡು ಅಡ್ಡಗೋಡೆಗಳನ್ನ ಕಟ್ಟಿಕೊಂಡು ಮನಸ್ಸು ಮನಸ್ಸಿಗೆ ಗೋಡೆಗಳ ಪರದೆ ಹಾಕಿಕೊಂಡು ನಾವೇ ಆಂತರಿಕ ಕಚ್ಚಾಟ ಮಾಡಿಕೊಂಡು ಸ್ವಾಭಿಮಾನ ರಾಹಿತ್ಯ ಪರಿಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ದೀವಲ್ಲ, ಇಂಥ ಶೋಚನೀಯ ಪರಿಸ್ಥಿತಿಯ ಬಗ್ಗೆ ಯೋಚನೆ ಮಾಡೋದು ಬೇಡ ನಾವು? ಎಷ್ಟು ಜನ ಯೋಚನೆ ಮಾಡ್ತಿದ್ದೀವಿ ಗಂಭೀರವಾಗಿ? ಬದುಕನ್ನು ಗಂಭೀರ ಅಂತ ಯೋಚನೆ ಮಾಡಿಲ್ಲ. ಹೋಗಲಿ, ನಮ್ಮ ಜೀವನದಲ್ಲಿ ನಮ್ಮ ಕುಟುಂಬಪ್ಪ, ಹಿರಿಯರು ಹೇಳ್ತಾ ಇದ್ದಾರೆ, 7 ತಲೆಮಾರು ಏನಾದ್ರು ಅಧೋಗತಿ ಆದರೆ ಎಲ್ಲ ನೀವು ನರಕಕ್ಕೆ ಹೋಗ್ತೀರಿ ಅಂತ ಹೇಳ್ತಾ ಇದ್ದಾರೆ. 7 ತಲೆಮಾರು ಹೋಗಲಿ, ಮರಿಮಕ್ಕಳ ಕಾಲಕ್ಕೆ ನಿಮ್ಮ ಸಂಸ್ಕೃತಿ ಉಳಿತದಾ? ಯೋಚನೆ ಮಾಡಿದ್ದೀರಾ? ಯಾರಾದರೂ ಯೋಚನೆ ಮಾಡಿದ್ದೀರಾ? ಒಂದೊಂದು ಮಕ್ಕಳನ್ನ ಹೆತ್ತು ಅಮೇರಿಕಕ್ಕೆ ಕಳಿಸ್ತಾ ಇದ್ದೀರಲ್ಲ, ಅಲ್ಲಿ ಏನಾಗ್ತಾ ಇದೆ ಗೊತ್ತುಂಟ? ಕಿಚಡಿ ಸಂಸ್ಕೃತಿ ಆಗ್ತಾ ಇದೆ. ಮತ್ತೆ ಯಾರು ನೀವು ಪಿಂಡ ಇಡೋರು ಯಾರು? ಯೋಚನೆ ಮಾಡಿದ್ದೀರಾ? ನಾವು ಇಷ್ಟು ಇಷ್ಟು ಕಠಿಣವಾಗಿ ಯಾಕೆ ಹೇಳ್ತಿದ್ದೇವೆ ಗೊತ್ತುಂಟಾ? ಹಿಂದೂಗಳು 2000 ವರ್ಷ ನಿದ್ದೆ ಮಾಡ್ತಾ ಇದ್ದೀವಿ ನಾವು. ಗುಲಾಮಗಿರಿಯ ಮನಸ್ಥಿತಿಯಲ್ಲಿ ಇದ್ದೇವೆ. ಗುಲಾಮಗಿರಿಯ ಮನಸ್ಥಿತಿಯಲ್ಲಿ ಇರ್ತಕ್ಕಂಥವರಿಗೆ ಹಿತೋಪದೇಶ ನಡೆಯುವುದಿಲ್ಲ. ಕಠಿಣವಾಗಿ ಹೇಳಿದರೆ ಸ್ವಲ್ಪ ಎಚ್ಚರ ಆಗುತ್ತೆ, ಮತ್ತೆ ಸ್ವಲ್ಪ ಹೊತ್ತಿಗೆ ಮತ್ತೆ ನಿದ್ದೆ ಮಾಡ್ತೀರಿ ನೀವು. ಆದ್ದರಿಂದ ತಿಳ್ಕೊಳ್ಳಿ, ಇದಕ್ಕಾಗಿ ನಾವು ಯೋಚನೆ ಮಾಡ್ತಾ ಇದ್ದೇವೆ, ಏನಾದರೂ ಮಾಡಬೇಕಪ್ಪ, ನಾವು ಸಮಾಜಕ್ಕೆ ಕೊಡಬೇಕು. ಯಾಕೆ ಕೊನೆಗೆ ಇಲ್ಲದ್ರೆ ಏನಾಗುತ್ತೆ ಗೊತ್ತುಂಟಾ? ನಿಮ್ಮ ಮೊಮ್ಮಕ್ಕಳು ಮರಿಮಕ್ಕಳು ಹೇಳ್ತಾರೆ, ನಿಮಗೂ ಬೈತಾರೆ ಬಿಡಿ, ನಿಮಗೂ ಬೈದ್ಬಿಟ್ಟು ನಮಗೂ ಬೈತಾರೆ. ನೋಡಿ, ನಮ್ಮ ಪೂರ್ವಿಕರು ಪೋಷಕರು ಸರಿ ಇರಲಿಲ್ಲ. ಆ ಸಮಯದಲ್ಲಿ ಇದ್ರಲ್ಲ, ದೊಡ್ಡ ದೊಡ್ಡ ಪೀಠದಲ್ಲಿ ಕೂತಿದ್ರಲ್ಲ ಪೀಠಾಧಿಪತಿಗಳನ್ನ ಹೇಳ್ಕೊಂಡು, ಅವರು ಸರಿಯಾಗಿ ಮಾರ್ಗದರ್ಶನ ಮಾಡ್ಕೊಂಡಿಲ್ಲ. ನಮ್ಮ ಪೀಠನೇ ದೊಡ್ಡ, ಇನ್ನೊಂದು ಪೀಠ ದೊಡ್ಡದು ಅಂತ ಹೇಳ್ಕೊಂಡು ಎಲ್ಲರೂ ಪೀಠಕ್ಕೆ ಕಚ್ಚಿ ಬಿದ್ದುಕೊಂಡು ತಮ್ಮ ಕರ್ತವ್ಯನ ಮರೆತಿದ್ದಾರೆ. ಆದ್ದರಿಂದ ನಮಗೆ ಈ ಅಧೋಗತಿ ಬಂದಿದೆ ಅಂತ ಹೇಳ್ಕೊಂಡು ನಿಮ್ಮ ಮೊಮ್ಮಕ್ಕಳು ಮರಿಮಕ್ಕಳು ಹಿಡೀ ಶಾಪ ಹಾಕುವಂಥ ಪರಿಸ್ಥಿತಿ ಬರ್ತದೆ. ಯೋಚನೆ ಮಾಡಿದ್ದೀವ ನಾವು? ಅದಕ್ಕೆ ನೀವು ಜವಾಬ್ದಾರರಲ್ವ? ಆವಾಗ ಯೋಚನೆ ಮಾಡ್ತಾರೆ, ಮುತ್ತಜ್ಜಿ ಸರಿ ಇದ್ದಿದ್ರೆ, ಸಂಸ್ಕಾರ ಕೊಟ್ಟಿದ್ರೆ ನಮ್ಮ ಅಜ್ಜಿ ಸರಿಯಾದ ಸಂಸ್ಕಾರ ಕೊಡ್ತಾ ಇದ್ರು, ಅಜ್ಜಿ ಸಂಸ್ಕಾರ ಕೊಟ್ಟಿದ್ರೆ ನಮ್ಮ ಅಮ್ಮ ಸಂಸ್ಕಾರ ಕೊಡ್ತಾ ಇದ್ರು, ಅಮ್ಮ ಸಂಸ್ಕಾರ ಕೊಟ್ಟಿದ್ರೆ ನನಗೆ ಸಂಸ್ಕಾರ ಬರ್ತಾ ಇತ್ತು ಅಂತ ನಿಮ್ಮ ಮರಿಮಗಳು ಹೇಳುವಾಗ ಹೇಗಿರ್ತದೆ? ಆ ಶಾಪ ನಿಮಗೂ ಬರ್ತದಲ್ವಾ? ಯೋಚನೆ ಮಾಡಿ ನೋಡಿದ್ದೀವ ನಾವು?
ಬದುಕಿನ ಬಗ್ಗೆ ಗಾಂಭೀರ್ಯತೆ ಇಲ್ಲ. ಹೋಗಲಿ, ನಮ್ಮ ಕುಟುಂಬ ಚೆನ್ನಾಗಿ ಕಾಪಾಡಬೇಕು ಅಂತ ಯಾರಿಗೆ ಗಾಂಭೀರ್ಯತೆ ಇದೆ? ಆದ್ದರಿಂದ ನಾವು ಸ್ವಾಮಿಗಳಾಗಿ ಯೋಚನೆ ಮಾಡ್ತಿದ್ದೇವೆ, ನಾವು ಕೊನೆಯ ಪಕ್ಷ ಅಷ್ಟಾರು ಸಮಾಜಕ್ಕೆ ಮಾಡಬೇಕು.